ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. Channel ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೆ ಮೊದಲ ವ್ಯೂವರ್ ನೀವು ಆಗ್ಬೋದು. ಸೊ ಗಣೇಶ ಹಬ್ಬ ಎಲ್ಲ ಮುಗೀತು. ಸೊ ನೆಕ್ಸ್ಟ್ ಬಂದು ನಾವು ನಿನ್ನೆ ಏನು ಭಿಕ್ಷೆ ಮಾಡಿರ್ತೀವಲ್ವ, ಅವತ್ತಿನ ಒಂದು ಅಕ್ಕಿ ಆಗಿರ್ಬೋದು, ಬೇಳೆ, ಆ ಆ ಒಂದು ಐಟಮ್ಸಲ್ಲಿ ನಾವು ಇವತ್ತು ಅಡುಗೆ ಮಾಡಿ ನೀಲ್ಗಾರನ್ನ ಕರೆದು ಊಟಕ್ಕೆ ಬಡಿಸ್ಬೇಕು. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಬೇಳೆ ಎಲ್ಲ, ಸೊ ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿವಸ ಹೇಗಾಗುತ್ತೆ ಏನು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಡುಗೆ ಎಲ್ಲ ಮಾಡಿ ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆಯೇ ಇವತ್ತಿನ ಅಡುಗೆಗೆ ನಾನು ಬೇಳೆ ಸಾಂಬಾರು ಮಾಡಿ, ಅನ್ನ ಮಾಡಿ, ಹಾಗೆಯೇ ಹೆಸರು ಬೇಳೆ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಸರು ಬೇಳೆ ಫಸ್ಟೇ ನೆನೆ ಹಾಕಿ ಇಟ್ಕೊಂಡೆ. ಹಾಗೆಯೇ ಇವತ್ತು ಸ್ವೀಟ್ಗೆ ಏನು ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿದಾಗ ಎರಿಯಪ್ಪ ಅಂತ ಬರುತ್ತೆ, ನಮ್ಮ ಕಡೆ ಮಾಡ್ತೀವಿ, ಕುದಿಸ್ತಕ್ಕಿ ಬರುತ್ತಲ್ವ, ಅದರಲ್ಲಿ ಮಾಡುವಂಥದ್ದು ಈ ಒಂದು ರೆಸಿಪಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಮೊದಲಿಗೆ ಒಂದು ತ್ರೀ ಫೋರ್ ಅವರ್ಸ್ ಮುಂಚೆನೇ ನಾನು ಬಾಯ್ಲ್ಡ್ ರೈಸ್ ಅಂತ ಬರುತ್ತಲ್ವ, ಅಂದರೆ ಕುದಿಸಿದ ಅಕ್ಕಿ ಇರುತ್ತಲ್ವ, ಅದನ್ನು ನಾನು ನೆನೆ ಹಾಕ್ಕೊಂಡಿದ್ದೀನಿ. ಸೊ ಒಂದು ಪಾವು ಕುದಿಸಿದ ಅಕ್ಕಿ ಮತ್ತು ಒಂದು ಪಾವು ನಾರ್ಮಲ್ ರೈಸ್, ನಾವು ಊಟ ಎಲ್ಲ ಮಾಡ್ತೀವಲ್ವ, ಆ ರೈಸನ್ನೇ ನೆನೆ ಹಾಕ್ಕೊಂಡಿದ್ದೆ. ಸೊ ಅದಕ್ಕೆ ಕಾಯಿ ಜಾಸ್ತಿ ಹಾಕ್ಕೊಬಾರ್ದು, ಸ್ವಲ್ಪ ಕಾಯಿ ಅಂದರೆ ಒಂದು ಹೋಳು ಅಷ್ಟೇ ಸಾಕು ಇಷ್ಟು ಒಂದು ಕ್ವಾಂಟಿಟಿಗೆ. ಸೊ ಹಾಗೆಯೇ ಸ್ವಲ್ಪ ರವೆ ಹಾಕಿ ಮತ್ತು ಬೆಲ್ಲ ಕೂಡ ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಯಾವಾಗಲೂ ಅಷ್ಟೇ ಈ ಒಂದು ನೀಲ್ಗಾರನ್ನ ಕರೆದಾಗ ನಾವು ಈ ರೀತಿಯೇ ಮಾಡ್ತಾಯಿದ್ವಿ. ಸೊ ತುಂಬ ದಿವಸ ಆಗಿತ್ತು ನಾನು ಇದನ್ನು ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ಇದೇ ಸ್ವೀಟ್ ಮಾಡೋಣ ಎರಿಯಪ್ಪ ಅಂತ ಹೇಳಿ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಇದರ ಅಳತೆ ಬಂದು ಒಂದು ಪಾವು ಅಕ್ಕಿಗೆ ಒಂದು ಬೆಲ್ಲ ಸಾಕಾಗುತ್ತೆ. ಸೊ ನಾನಿಲ್ಲಿ ಎಣ್ಣೆನ ಕಾಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಕಾದ ನಂತರ ನಾವು ಈ ರೀತಿ ಒಂದು ಚಿಕ್ಕ ಸೌಟ್ ಇರುತ್ತಲ್ವ, ಅದರಲ್ಲಿ ತಗೊಂಡು ಡೈರೆಕ್ಟ್ ಒಂದೇ ಕಡೆಯೇ ಅದನ್ನು ಬಿಟ್ಬಿಡಬೇಕು ಬೇಗನೆ. ಸೊ ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಈ ರೀತಿ ಸ್ವಲ್ಪ ಎಣ್ಣೆನ ಮೇಲೆ ಹಾಕಿ ಅದನ್ನು ನಿಧಾನಕ್ಕೆ ಎತ್ಕೊಬೇಕಾಗುತ್ತೆ. ಹಿಟ್ಟೇನೋ ಕರೆಕ್ಟಾಗಿತ್ತು, ಬಟ್ ನಾನು ಹೊಸ ಬಾಣಲೆ ಇಟ್ಟಿದ್ದರಿಂದ ಸರಿಯಾಗಿ ಅದು ಬರ್ತಾ ಇರಲಿಲ್ಲ, ಸ್ವಲ್ಪ ಕಚ್ಕೊಳ್ಳೋ ರೀತಿ ಆಗ್ತಾಯಿತ್ತು ಕೆಳಗಡೆಗೆ. ಸೊ ಹಂಗಾಗಿ ನಾನು ಅದನ್ನು ಬಾಣಲೆನೇ ಚೇಂಜ್ ಮಾಡಿ ನೆಕ್ಸ್ಟ್ ಅದೇ ಎಣ್ಣೆನ ಬೇರೆ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಲ್ವ, ಆ ಬಾಣಲೆಗೆ ಹಾಕಿ ಬಿಟ್ಟೆ. ಸೊ ಆವಾಗ ಚೆನ್ನಾಗಿಯೇ ಬಂತು. ಯಾಕಪ್ಪ ಹಿಂಗಾಯಿತು ಈ ರೆಸಿಪಿ, ಹೋಯ್ತು ಹಾಳಾಯಿತು ಅಂತ ಅಂದ್ಕೊಂಡೆ. ಬಟ್ ನಾವು ಹಳೆ ಬಾಣಲಿನ ನಾನು ಇದನ್ನು ಬಿಟ್ಟಾಗ ಅದು ನೀಟಾಗೇ ಬಂತು.
ಒಂದೊಂದು ಸಾರಿ ಏನಾಗ್ಬಿಡುತ್ತೆ, ನಾವು ಹೊಸ ಬಾಣಲೆ ಅಂತ ಹೇಳಿ ನಾವು ಅದನ್ನು ಇಟ್ಟಾಗ ಒಂದೊಂದು ಸಾರಿ ತಳೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಯಾರಿಗೆಲ್ಲ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೆಸರು ಬೇಳೆ ಕೂಡ ರೆಡಿ ಮಾಡಿದೆ. ಹಾಗೆಯೇ ಗಣೇಶಂಗೆ ಅಂತ ಇಷ್ಟ ಅಂತ ಹೇಳಿ ಹಸಿ ಹಸಿ ಕಡಲೆ ಊಸ್ಲಿ ಕೂಡ ಮಾಡಿದ್ದೆ. ಹಾಗೆಯೇ ಸಾಂಬಾರು ಕೂಡ ರೆಡಿಯಾಗಿತ್ತು. ಸೊ ಇದು ದೇವ್ರಿಗೆ ದೀಪ ಎಲ್ಲ ಹಚ್ಚಿ, ಅಂದರೆ ಗಣೇಶನ ಪೂಜೆ ಎಲ್ಲ ಮಾಡಿ ಆನಂತರ ನಾವು ಬಂದಿದ್ರಲ್ವ ನೀಲ್ಗಾರ, ಎಲ್ಲರಿಗೂ ಕೂಡ ಊಟ ಎಲ್ಲ ಬಡಿಸ್ದೆ. ಹಾಗೆಯೇ ನಮ್ಮ ಚಿಕ್ಕತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಸೊಸೆ ಇದ್ದಾಳೆ ಮಮತಾ ಅಂತ ಹೇಳಿ, ಅವರು ಕೂಡ ಬಂದಿದ್ದರಿಂದ ತುಂಬಾ ಹೆಲ್ಪ್ ಆಯಿತು. ಸೊ ಅವಳು ಕೂಡ ಹೆಲ್ಪ್ ಮಾಡಿದ್ಲು. ತುಂಬಾ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಂಗಾಗಿ ನಾವು ಊಟ ಎಲ್ಲ ಆಮೇಲೆ ಮಾಡೋಣ ಅಂತ ಹೇಳಿ ಗೌರಮ್ಮಂಗೆ ನಾವು ಸೋಗಲೆಲ್ಲ ಹಾಕಿ ಇಟ್ಟಿರ್ತೀವಲ್ವ, ಸೊ ಅದನ್ನು ಗೌರಮ್ಮಂಗೆ ತೋರಿ ಹಾಗೆಯೇ ಗಣೇಶನ ಪೂಜೆ ಎಲ್ಲ ಮಾಡಿ ವಿಸರ್ಜನೆ ಮಾಡಬೇಕಾಗಿತ್ತಲ್ವ ಗಣೇಶನ. ಹಾಗಾಗಿ ಒಂದು ಪುಟ್ಟೆ ಅಂತ ಬರುತ್ತೆ, ಆ ಬುಟ್ಟಿ ಇರುತ್ತಲ್ವ, ಈ ರೀತಿ ಬುಟ್ಟಿ ತಗೊಂಡು ಗಣೇಶನ ಹಾಕಿ ಹಾಗೆ ಜಾಗರೆ ಎಲ್ಲ ಏನು ಉದಿರ್ತೀವಿ ಅದನ್ನು ಕೂಡ ಹಾಕಿ ಒಂದು ದೀಪ ಕೂಡ ಹಚ್ಚಿ ಸೊ ಎಲ್ಲರೂ ನಮಸ್ಕಾರ ಎಲ್ಲ ಮಾಡಿಕೊಂಡು ಮ ಗಣೇಶನ ಬಿಡಲಿಕ್ಕೆ ಮನಸ್ಸಿರಲಿಲ್ಲ. ಏನೋ ಒಂಥರ ಬೇಜಾರಾಗ್ತಾಯಿತ್ತು, ಒಂಥರ ಫೀಲ್ ಆಗ್ತಾಯಿತ್ತು. ಸೊ ನಾವು ನೀಲ್ಗಾರಿಗೆ ಊಟ ಎಲ್ಲ ಬಡಿಸೋವರೆಗೆ ಆಲ್ರೆಡಿ ಟೈಮ್ ಆಗಿದ್ದರಿಂದ ಮಕ್ಕಳು ಕೂಡ ಊಟ ಮಾಡಲಿಲ್ಲ. ವಿಸರ್ಜನೆ ಎಲ್ಲ ಮಾಡಿಬಿಟ್ಟು ಬಂದು ಆಮೇಲೆ ಊಟ ಮಾಡ್ತೀವಿ ಅಂತ ಹೇಳಿ ಮಕ್ಕಳು ಕೂಡ ದೇವರನ್ನೆಲ್ಲ ತಗೊಂಡು ಹೊರಟರು. ಸ್ವಲ್ಪ ದೂರ ಇದ್ದಿದ್ದರಿಂದ ಕಾರಲ್ಲೇ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ರು. ನಮ್ಮ ಮೈದನ ಹಾಗೆ ನಮ್ಮ ಪ್ರೀತು ಇದನ್ನೆಲ್ಲ ಅವನು ಎಲ್ಲರೂ ದೇವರನ್ನ ತಗೊಂಡು, ಹಾಗೆಯೇ ಅರ್ಜುನ್ ಮತ್ತು ಪ್ರಶಾಂತ್ ಎಲ್ಲರೂ ಕೂಡ ಜೊತೆಗೆ ಹೋದರು. ಸತೀಶ್ ಅವರು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಸೊ ಹಾಗೆಯೇ ಪ್ರೀತಮ್ ಇಟ್ಕೊಂಡಿದ್ದ ದೇವರನ್ನೆಲ್ಲ. ಸೊ ಲಾಸ್ಟಲ್ಲಿ ಮತ್ತೆ ಒಮ್ಮೆ ಎಲ್ಲರೂ ನಮಸ್ಕಾರ ಎಲ್ಲ ಮಾಡಿಕೊಂಡು ದೇವರನ್ನ ಸೊ ಇವಾಗ ಕಳಿಸ್ತಾ ಇದ್ದೀವಿ ಗಣೇಶನ. ಏನೋ ಒಂಥರ ಫೀಲ್ ಆಗ್ತಾಯಿತ್ತು ಆ ಟೈಮಲ್ಲಂತೂ. ಸೊ ಗಣೇಶನ ವಿಸರ್ಜನೆ ಎಲ್ಲ ಮಾಡಿ ಬಂದಾದಮೇಲೆ ಸೊ ಊಟ ಎಲ್ಲ ಮಾಡಿ ಮಲಗಿದ್ವಿ.
ನೋಡಿ ಫ್ರೆಂಡ್ಸ್, ಹೆಂಗೆ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್. ಫಂಕ್ಷನ್ಗೆ ಬೇಗ ಹೊರಡಿ ಅಂದರೆ ಏನು ವೈಟ್ ಕಾಣ್ತಿದ್ಯಾ
ಅಲ್ಲ, ಟನಲ್ ಎಲ್ಲ ಏನ್ರಿ ಅದು?
ಚಿನ್ನು?
ಆ ಟನಲ್ ಎಲ್ಲ ಏನ್ರಿ ಮಾಡಿರೋದು ಆ ಥರ?
ಏನು ಕಲರಾಗಿ ಕಾಣ್ತಾ ಇದೆಯಲ್ಲ?
ನಾನು ಬ್ರೌನಿ ನಾನು ಅಂತ
ಹ್ಞೂ, ಅಲ್ಗಾ ಕುಡಿ.
ಇದ್ಯಾಕಮ್ಮ ಹೆಂಗ ಕೊಡ್ತೀನಿ ನೀನು?
ಕಾಮ್ ಕಾಮ್ ಕಾಮ್.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ನೀವು ಎಷ್ಟೇ ಸಿಂಪಲ್ ಅಡುಗೆ ಮಾಡಿದ್ರು ಪಾತ್ರೆ ತೊಳೆಯೋದು ಕಮ್ಮಿ ಆಗಲ್ಲ ನೋಡಿ, ಹಂಗೆ ಅದು.
ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. So ಅದನ್ನು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ ಇದು ಬಂದು. ಸೊ ಎಲ್ಲರೂ ಹೊರಟಿದ್ವಿ. ಆ್ಯಕ್ಚುಲಿ ಇವತ್ತು ನಮ್ಮ ಊರಲ್ಲಿ ಒಂದು ಫಂಕ್ಷನ್ ಇತ್ತು. ನನ್ನ ಕೋ ಸಿಸ್ಟರ್ ಒಬ್ಬಳದು ತೊಟ್ಲು ಶಾಸ್ತ್ರ ಇತ್ತಲ್ವ, ಸೊ ಅವರು ಎಲ್ಲ ಬರ್ತಾಯಿದ್ರು. ಸೊ ಹಂಗಾಗಿ ನಾವು ಕೂಡ ಇಲ್ಲಿಂದನೇ ಹೊರಟಿದ್ವಿ. ಜೊತೆಗೆ ಮನೆಗೇನೆ ಕಂಡಾಯ ಎಲ್ಲ ತರಿಸಿ ಪೂಜೆ ಎಲ್ಲ ಕೂಡ ಇಟ್ಕೊಂಡಿದ್ರಲ್ವ, ಸೊ ಹಂಗಾಗಿ ದೇವಸ್ಥಾನದ ಹತ್ರನೇ ಹೋದರು ಸತೀಶ್ ಅವರು. ಹಾಗೆಯೇ ನಮ್ಮ ಮೈದುನ ಏನಿದ್ದಾರೆ ಅವರು ಕೂಡ ಎಲ್ಲರೂ ಕೂಡ ಹೋಗಿ ಕಂಡಾಯ ಎಲ್ಲ ತಗೊಂಡು ಬಂದರು. ಕಂಡಾಯ ಎಲ್ಲ ತರೋವರೆಗೆ ನಾವು ಮನೇಲೇ ಕೂತ್ಕೊಂಡಿದ್ವಿ. ಅಂದರೆ ಇದು ಬಂದು ನಮ್ಮ ಹಳೆ ಮನೆ, ನಮ್ಮ ಊರಲ್ಲಿ ಇರುವಂತಹ ಮನೆ. ಸೊ ಎಲ್ಲರೂ ಅಲ್ಲೇ ಕೂತ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ನಮ್ಮ ಅತ್ತಿಗೆಂದರಾಗಿರ್ಬೋದು, ಹಾಗೆಯೇ ನಮ್ಮ ಅಮ್ಮ ಮತ್ತು ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ಅವರು ಕೂಡ ಎಲ್ಲ ಬಂದಿದ್ದರಿಂದ ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆಯೇ ಒಂದು ವಿಡಿಯೋ ಮಾಡಿಕೊಂಡೆ.
ಹಾ, ಸೇರ್ತಾ ಒಬ್ರು ಈ ಕಡೆ.
ಒಂದ್ ದಾರ
ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಒಬ್ರು ಕೈಲಿ ಸೇರ್ಸಾಕು. ಈ ಕಡೆಗೆ ಇಡ್ಕ. ಈ ಕಡೆ. ಅತ್ತೆ ಅದು ಅವಳಿಗೊಂಚೂರು ಕೊಡು.
ಬಲಗಡೆ ಹೋಗು, ಬಲಗಡೆ.
ಬಲ್ದ ಕಡೆಗೆ, ಆ ಕಡೆ ಈ ಕಡೆ ಒಂಚೂರು.
ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಬಂದಿರೋಂತಹ ಎಲ್ಲರೂ ನೆಂಟರೆಲ್ಲ ಏನು ಬಂದಿರ್ತಾರೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಹಾಗೆಯೇ ನಮ್ಮ ಮನೆ ಹತ್ತಿರ ಎಲ್ಲರೂ ನಿಂತ್ಕೊಂಡು ಒಂದಷ್ಟೊತ್ತೆಲ್ಲ ಮಾತಾಡ್ತಾ ಇದ್ವಿ. ಸೊ ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ, ಹೊಸ ಹೊಸ ರೆಸಿಪಿಗಳ ಜೊತೆ. Till then, bye, take care.